ನೋಡಿ, ಹಾಸನ್ ಮೆಗಾ ಫುಡ್ ಪಾರ್ಕಿಂದ ತೆಂಗಿನಕಾಯಿನ ರೆಗ್ಯುಲರ್ ಬೇಸಿಸಲ್ಲಿ ಖರೀದಿ ಮಾಡ್ತಾ ಇದ್ದೀವಿ. ಸೊ ನೀವು ಕಳಿಸ್ಬೇಕಾಗಿರ್ತಕ್ಕಂಥ ಪ್ಲೇಸ್ ಎಲ್ಲಿಗೆ ಅಂದರೆ ಓಡ್ನಳ್ಳಿ ಮತ್ತು ಅರ್ಕಲ್ಗೂಡಲ್ಲಿ ನಮ್ಮದು ಗೋಡೌನ್ ಇದೆ. ನೀವು ಇಲ್ಲಿಗೆ ತಲುಪಿಸ್ಬೇಕಾಗುತ್ತೆ. ಪ್ರೆಸೆಂಟ್ ಮಾರ್ಕೆಟ್ ಪ್ರೈಸ್ಗಿಂತ ನಾವು ಸ್ವಲ್ಪ ಎಕ್ಸ್ಟ್ರಾ ಕೊಡ್ತೀವಿ. ತೆಂಗಿನಕಾಯಿ ಬೇಕಾಗಿದೆ ಐನೂರ ಐವತ್ತು ಗ್ರಾಮ್ಗಿಂತ ಮೇಲಿರಬೇಕು. ಇದು ಸ್ಟ್ಯಾಂಡರ್ಡೈಸ್ ಕ್ವಾಲಿಟಿ. ಇದು ಎಕ್ಸ್ಪೋರ್ಟ್ ಆಗ್ತಾ ಇರೋ ಒಂದೇ ಉದ್ದೇಶ ಇರೋದ್ರಿಂದ. ಸೊ ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೊಡಲೇಬೇಕು ಅನ್ನೋಗಿತ್ತು ಅಂದರೆ, ಮತ್ತು ಪೇಮೆಂಟ್ ವಿಚಾರನೂ ಅಷ್ಟೇ, ನಾವು ಮೂರು ದಿನ ಬಿಟ್ಟು ಬನ್ನಿ, ಎರಡು ದಿನ ಬಿಟ್ಟು ಬನ್ನಿ, ಒಂದು ದಿನ ಬಿಟ್ಟು ಬನ್ನಿ, ಅಥವಾ ಒನ್ ಅವರ್ ಬಿಟ್ಟು ಬನ್ನಿ, ಆ ಥರ ನಮ್ಮ ಪೇಮೆಂಟ್ ಸಿಸ್ಟಮ್ ಇಲ್ಲ. ಈ ಕಡೆಯಿಂದ ಬಲಗೈಲಿ ಕಾಯಿ ತೊಗೊಂಡ್ರೆ ಎಡಗೈಲಿಂದ ಪೇಮೆಂಟ್ ಆಗ್ತಾ ಇರುತ್ತೆ. ಅವತ್ತಿನ ಪೇಮೆಂಟ್ ಅವತ್ತೇ ಆನ್ ಸ್ಪಾಟಲ್ಲಿ ಪೇಮೆಂಟ್ ಆಗೋಗುತ್ತೆ. ಓಕೆನಾ? ರೈತರುಗಳು ಕೂಡ ಯಾವುದೇ ಕಾರಣಕ್ಕೂ ಯಾವುದೇ ಭಯ ಇಲ್ಲದೆ ನಮ್ಮ ಜೊತೆ ವ್ಯವಹಾರ ಮಾಡ್ಬೋದು. ಪ್ರತಿಯೊಂದಕ್ಕೂ ಇಂಟರ್ನಲ್ ಆಗಿ ನಾವು ಪ್ರತಿಯೊಂದಕ್ಕೂ ಒಂದು ಡೈರಿ ಮೇಂಟೈನ್ ಮಾಡ್ತಾ ಇದೀವಿ. ಡೈರಿ ಅಂತಾರೆ ಒಂದು ಲೆಕ್ಕ ಲೆಕ್ಕ ಮೇಂಟೈನ್ ಮಾಡ್ತಾ ಇದ್ದೀವಿ. ಜೊತೆಗೆ ನಾವು ಯಾರ ಹತ್ರ ಎಷ್ಟು ಖರೀದಿ ಮಾಡಿದ್ದೀವಿ, ಯಾರಿಗೆ ಎಷ್ಟು ಪೇಮೆಂಟ್ ಆಗಿದೆ ಅಂತಲೂ ಡಿಪಾರ್ಟ್ಮೆಂಟ್ಗೂ, ಅಂದರೆ ಏನು ತಾಲೂಕು ಮಟ್ಟದಲ್ಲಿ ತೋಟಗಾರಿಕೆ ಇಲಾಖೆ ಇರುತ್ತೆ, ಅವ್ರಿಗೂ ಕೂಡ ಒಂದು ಇಂಟಿಮೇಷನ್ ಮಾಡಿರ್ತೀವಿ. ಸೊ ಏನಕ್ಕೆ ಈ ಥರ ಒಂದು ಇಂಟರ್ನಲ್ ಆಗಿ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದೀವಿ ಅಂತ ಅಂದರೆ, ಈಗ ನಿಮ್ಗೆಲ್ರಿಗೂ ಗೊತ್ತಿದೆ ತೆಂಗಿನಕಾಯಿ ರೇಟು ಕೊಬ್ಬರಿ ರೇಟ್ ಬಿದ್ದೋಗಿದೆ. ಸೊ ನಮ್ಮ ಹತ್ರ ಇರೋದೇನು ಅಂತಾರೆ ಅದು ಎಕ್ಸ್ಪೋರ್ಟ್ ಆಗಲೇಬೇಕು, ಎಕ್ಸ್ಪೋರ್ಟ್ ಆಗಬೇಕು ಮತ್ತು ಇಂಡಸ್ಟ್ರಿಗಳಾಗಬೇಕು. ಸೊ ನಾವು ಫಸ್ಟು ರಾ ಮೆಟೀರಿಯಲ್ನ ಸಪ್ಲೈ ಮಾಡೋದು ಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ಸೊ ನಿಮಗೆ ಯಾರಿಗಾನ ಇಂಟ್ರೆಸ್ಟ್ ಇತ್ತು ಅಂತಂದರೆ ಇಮಿಡಿಯೇಟ್ಲಿ ನೀವು ಇಮಿಡಿಯೇಟ್ ಈ ಕ್ಷಣದಿಂದಲೇ ಪ್ರೊಕ್ಯೂರ್ಮೆಂಟ್ ಶುರು ಮಾಡಿದ್ದೀವಿ. ಏಳನೇ ತಾರೀಕು ಒಳಗಡೆ ನಾವು ಒಟ್ಟು ಇಪ್ಪತ್ನಾಲ್ಕು ಟನ್ನು ನಾವು ಅರೇಂಜ್ಮೆಂಟ್ಸ್ ಮಾಡಬೇಕು. ಸೊ ಇದು ಫಸ್ಟ್ ಕಂಟೈನರು. ಇದಾಗ್ತಿದ್ದಂಗೆ ನೆಕ್ಸ್ಟ್ ನಾವು ರೆಗ್ಯುಲರಾಗಿ ಒಂದು ತಿಂಗಳಿಗೆ ಒಂದು ಎಂಟರಿಂದ ಹತ್ತು ಕಂಟೈನರ್ ಬರುತ್ತೆ. ಆಮೇಲೆ ಇಪ್ಪತ್ತೈದರಿಂದ ಮೂವತ್ತು ಕಂಟೈನರ್ವರೆಗೂ ಅದನ್ನು ಹೆಚ್ಚಿಸಬೇಕು ಅಂತ ಅಂದ್ಕೊಂಡಿದ್ದೀವಿ. So Hassan mega food park ರೈತರಿಗೆ ಅವತ್ತಿಂದ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ, ನಮ್ಮಿಂದ ಒಂದು ಪೈಸನೂ ಕೂಡ ರೈತರಿಗೆ ಮೋಸ ಆಗಲ್ಲ. ಅವತ್ತಿಂದ ಅವತ್ತೇ ಪೇಮೆಂಟ್ ಮಾಡ್ತೀವಿ. ಸೊ ಇಮಿಡಿಯೇಟ್ಲಿ ನಿಮ್ಗೆ ಯಾರಿಗೆ ಇಂಟ್ರೆಸ್ಟ್ ಇದೆ, ನನ್ನ mobile number double nine six four nine seven nine eight double nine, ತೊಂಬತ್ತೊಂಬತ್ತು ಅರವತ್ನಾಲ್ಕು ತೊಂಬತ್ತೇಳು ತೊಂಬತ್ತೆಂಟು ತೊಂಬತ್ತೊಂಬತ್ತು ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಎಷ್ಟಿದೆ, ಎಲ್ಲಿಗೆ ತರಬೇಕು, ಏನು ಎತ್ತ ಅಂತ ನಮ್ಗೆ ಇಂಟಿಮೇಷನ್ ಮಾಡ್ತೀವಿ. ಪೇಮೆಂಟು ಆನ್ ಟೈಮೇ ಕೊಟ್ಬಿಡ್ತೀವಿ, ಯಾವುದೇ ಕಾರಣಕ್ಕೂ. ಯಾಕಂದರೆ ಮೇಲ್ ಬೇಕಾಗಿರುತ್ತೆ ಪೇಮೆಂಟು, ಪೇಮೆಂಟ್ ಯಾವುದೇ ಕಾರಣಕ್ಕೂ ಡಿಲೇ ಆಗಲ್ಲ. ಇನಿಷಿಯಲ್ ಆಗಿ ಸ್ವಲ್ಪ ಹೆಲ್ಪ್ ಮಾಡಿ. ನಾವು ಕೂಡ ನಾನೊಬ್ಬ ಹಾಸನವನೇ ಆಗಿರೋದ್ರಿಂದ ಸೊ ಸ್ವಲ್ಪ ಪ್ರೈಸ್ ಇನ್ಕ್ರೀಸು ಎಕ್ಸ್ಟ್ರಾ ಕೊಡ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಯಾಕೆ ಈ ಆರ್ಡ್ರ್ ಬಂದಿದೆ ಅಂತಂದರೆ, ಈ ಆರ್ಡ್ರು ಪೊಲ್ಲಾಚಿನಲ್ಲಿರೋದು. ಪೊಲ್ಲಾಚಿ ಆರ್ಡ್ರು ಇವಾಗ ನಮಗೆ ಬಂದಿರೋ ಕರ್ನಾಟಕ. ಏನಕ್ಕೆ ಅಂದರೆ ಕರ್ನಾಟಕದ ಕಾಯಿ ಏನಿದೆ ಥಿಕ್ನೆಸ್ ಒಳಗಡೆ ಇದೆಯಲ್ಲ ಥಿಕ್ನೆಸ್ಸು, ಅದು ಒನ್ ಎಮ್ ಎಮ್ ವರ್ಗು ಇರುತ್ತೆ ಮತ್ತು ರುಚಿ ಚೆನ್ನಾಗಿದೆ. ಆ ಉದ್ದೇಶದಿಂದನೇ ಪೊಲ್ಲಾಚಿನಲ್ಲಿರ್ತಕ್ಕಂಥ ಒಂದು ಕಸ್ಟಮರು ಇವತ್ತು ಹಾಸನ್ ಮೆಗಾ ಫುಡ್ ಪಾರ್ಕಿಗೆ ಬಂದಿದ್ದಾರೆ ಅಂತ ಹೇಳ್ತಾ, ತಾವು ದಯವಿಟ್ಟು ನಮ್ಮದು ಇಂಟರ್ನಲ್ ಆಗಿ ಏನೇನೋ ಒಂದಷ್ಟು ಕೆಲವೊಂದೊಂದಷ್ಟು ಟೆಸ್ಟ್ಗಳನ್ನ ಇಟ್ಕೊಂಡಿದ್ದೀವಿ, ಅದೆಲ್ಲ ಟೆಸ್ಟಲ್ಲೂ ಪಾಸ್ ಆಗ್ತೈತೆ, ಏನಂತ ದೊಡ್ಡ ಮಟ್ಟದಲ್ಲಿ ಏನು ಟೆಸ್ಟ್ ಇರಲ್ಲ. ಸೊ ನಿಮಗೆ ಯಾರಿಗಾನ ಇಂಟ್ರೆಸ್ಟ್ ಇದೆ ದಯವಿಟ್ಟು ಈ ಕೂಡಲೇ ನನ್ನ ಮೊಬೈಲಿಗೆ ಕಾಂಟ್ಯಾಕ್ಟ್ ಮಾಡಿ. ನಮಗೆ ಒಂದು ಕಂಟೈನರ್ ಫಿಲ್ ಮಾಡಬೇಕು ಅಂತ ಏನು ಅಂದ್ಕೊಂಡಿದ್ದೀವಿ ಅದನ್ನು ದಯವಿಟ್ಟು ಹೆಲ್ಪ್ ಮಾಡಿ ಅಂತ ಕೇಳ್ತಾ ರೈತರುಗಳಿಗೆ ಈ ಒಂದು ಸಿಕ್ಕಿರುವಂಥ ಉಪಯೋಗನ ಉಪಯೋಗಿಸ್ಕೊಳ್ಳಿ. ಮತ್ತು ಇನ್ನು ಮುಂದಕ್ಕೆ ಕೊಬ್ಬರಿ ರೇಟು ಏರ್ತಾ ಏರಿಕೆ ಹತ್ರ ಹೋದರೆ ಎಲ್ಲರೂ ರೈತರು, ಯಾಕಂದರೆ ನಾವು ಬದುಕಬೇಕು, ರೈತರು ಬದುಕಬೇಕು, ನಮ್ಮನ್ನು ನೆಚ್ಕೊಂಡಿರೋರು ಚೆನ್ನಾಗಿರ್ಬೇಕು. ಯಾಕೆಂದರೆ ನಾರ್ಮಲಾಗಿ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಹೋದರೆ ನಾಲ್ಕು ಕೈ ಬದಲಾವಣೆ ಆಗ್ತೈತೆ. ರೈತರಿಂದ ಎಂಡ್ ಯೂಸರಿಗೆ ಸಿಗೋ ಅಷ್ಟೊತ್ತಿಗೆ ನಾಲ್ಕು ಕೈ, ಇಲ್ಲಿ ಒಂದೇ ಕೈ ಬದಲಾವಣೆ. ನಾವೇ ಪರ್ಚೇಸ್ ಮಾಡ್ತೀವಿ, ನಾವೇ ಕೊಟ್ಬಿಡ್ತೀವಿ. ಸೊ ಅದರಿಂದ ಏನಾಗುತ್ತೆ, ಮೂರು ಕೈನ ಕಟ್ ಮಾಡಾಕಿದ್ದೀವಿ ಇಲ್ಲಿ ನಾವು, ಅಂದರೆ ಆ ಒಂದು ಇದನ್ನು ತೆಗೆದಿದ್ದೀವಿ. ಸೊ ಅವಾಗ ಏನಾಗುತ್ತೆ, ರೈತರಿಗೂ ಒಂದು ರೂಪಾಯಿ ಎಕ್ಸ್ಟ್ರಾ ಕೊಡ್ಬೋದು, ಕಸ್ಟಮರ್ಗೂ ಒಂದು ಪೈ ಒಂದು ರೂಪಾಯಿ ಕಮ್ಮಿ ಕೊಡ್ಬೋದು. ಸೊ ಇದು ಒಂದು ಬ್ರಿಡ್ಜ್ ಆಗಿ ನಾವು ವರ್ಕ್ ಮಾಡ್ತಾ ಇದ್ದೀವಿ from source to destination. So ನಿಮಗೆ ಯಾರಿಗಾನ ಇಂಟ್ರೆಸ್ಟ್ ಅಂದ್ರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದನ್ನು ಎಲ್ಲ ಒಂದು ಗ್ರೂಪ್ಗಳು, ವಾಟ್ಸಪ್ ಗ್ರೂಪ್ಗಳು ಶೇರ್ ಮಾಡಿ, ರೈತರಿಗೆ ಅನುಕೂಲ ಆಗಲಿ. ಇನ್ನು ಮುಂದಕ್ಕಾದ್ರೂ ಕೊಬ್ಬರಿ ಮತ್ತು ಕಾಯಿ ರೇಟು ಒಂದು ಒಳ್ಳೆ ಮಟ್ಟ ನಿಲ್ಲಿ ಅಂತ ಹೇಳ್ತಾ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು Ashoka, Hassan mega food park C E O. ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
Shani ನಾಯಿಗೆ ತಂಗ್ಳನ್ನೋದೇ ಹಾಕು.